ಎಲ್ರಿಗೂ ನಮಸ್ಕಾರ ಮೊದಲನೇದಾಗಿ ಮಾಧ್ಯಮ ಮಿತ್ರರಿಗೆ ಪತ್ರಕರ್ತರಿಗೆ ಟಿ ವಿ ಮೀಡಿಯಾ ಮಿತ್ರರಿಗೆ ಎಲ್ರಿಗೂ ನನ್ನ ನಮಸ್ಕಾರಗಳು ಹಾಗೆ ನನ್ನ ನಿರ್ಮಾಪಕರಿಗೆ ನನ್ನ ನಮಸ್ಕಾರಗಳು ನನ್ನ ಸಹ ನಟರಿಗೆ ನನ್ನ ಸಹ ನಟಿಗೆ ನನ್ನ ನಿರ್ದೇಶಕರಿಗೆ ಹಾಗೂ ನಿಮಗೆ ಎಲ್ಲರಿಗೂ ನಮಸ್ಕಾರ ಆಗಲೇ ಕಂಟೆಂಟ್ ರಿವೀಲ್ ಟ್ರೈಲರ್ನಲ್ಲಿ ಆದಷ್ಟು ಸಿನಿಮಾ ಬಗ್ಗೆ ಹೇಳಿದ್ದೆ ಇವತ್ತು ನಾವು ಆ್ಯಕ್ಚುಲಿ ನಿರ್ಮಾಪಕರಿಗೆ ಗೊತ್ತಿರಲಿಲ್ಲ ಅವರೇ ಲಾಂಚ್ ಮಾಡ್ತಾರೆ ಟ್ರೈಲರು ಅಂದ್ಬಿಟ್ಟು ಅದು ನಾನು ನಮ್ಮ ನಿರ್ದೇಶಕರು ಪ್ಲ್ಯಾನ್ ಮಾಡಿದ್ದು ಏಕೆಂದರೆ ಒಬ್ಬ ನಿರ್ಮಾಪಕ ಅನ್ನದಾತ ಸೊ ನಮಗೆ ಈ ಸಿನಿಮಾ ಕೊಟ್ಟಂಥ ಅನ್ನದಾತರು ಆರು ಜನ ಸೊ ಅದಕ್ಕೆ ಅವ್ರ ಕೈಲಿ ನಮ್ಮ ಟ್ರೈಲರ್ನ ಲಾಂಚ್ ಮಾಡಬೇಕು ಅನ್ನೋದು ನಮ್ಮ ಆಸೆ ಇತ್ತು ಸೊ ಹಾಗೆ ಇವತ್ತು ಅವರ ಒಂದು ಕೈಯಿಂದ ನಾವು ಟ್ರೈಲರ್ನ ಲಾಂಚ್ ಮಾಡಿದ್ದೀವಿ ಆಮೇಲೆ ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ರಂಜಿನಿ ಹೇಳ್ದಂಗೆ ಅನ್ಕೋತಾರೆ ಥ್ರಿಲ್ಲರ್ ಇದೊಂದು ಹಾರರು ಅಂತ ನೋಡಕ್ ಇದೊಂದು ಪಕ್ಕಾ ಸೆಂಟಿಮೆಂಟ್ ಸಿನಿಮಾ ಥ್ರಿಲ್ಲರ್ ಇದೆ ಹಾರರ್ ಇದೆ ಅದ್ರ ಜೊತೆಗೆ ತುಂಬಾ ಸೆಂಟಿಮೆಂಟ್ ಇದೆ ನೀವೆಲ್ಲ ನೋಡಿರೋ ಹಾಗೆ ತಾಯಿ ಬಗ್ಗೆ ಒಂದು ಸಾಂಗ್ ಮಾಡಿದ್ದಾರೆ ಸಾಧು ಕೋಕಿಲ ಅವರು ಸಾಧು ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿನೇ ನನ್ನ ಮೊದಲನೇ ಸಿನಿಮಾಗೆ ಅವರು ನಾನು ಅವರು ನನಗೆ ಮ್ಯೂಸಿಕ್ ಕೊಟ್ಟಿದ್ರು ಡೆಡ್ಲಿ ಸೋಮಾ ಆ ಸಿನಿಮಾ ನೀವೆಲ್ಲ ನೋಡಿದ್ದೀರಾ ಅದರಲ್ಲಿ ಹೇಗೆ ಆ ಮ್ಯೂಸಿಕ್ ಇಂಪ್ಯಾಕ್ಟ್ ಇತ್ತು ಅಂತ ಪ್ರತಿಯೊಬ್ಬರು ಗೊತ್ತು ನಾನು ಅದ್ರಲ್ಲಿ ಆ್ಯಕ್ಚುಲಿ ಆ್ಯಕ್ಟೇ ಮಾಡಲಿಲ್ಲ ಆ ಪಿಕ್ಚರಲ್ಲಿ ಅವ್ರು ಮ್ಯೂಸಿಕಿಂದ ಎತ್ತಿದ್ರು ಹಾಗೆ ಡೆಡ್ಲಿ ಟೂನು ಅಷ್ಟೇ ನಾನೇನು ಆ್ಯಕ್ಟ್ ಮಾಡಲಿಲ್ಲ ಮ್ಯೂಸಿಕಿಂದ ಲಿಫ್ಟ್ ಮಾಡೋದು ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ನನಗೆ ನನ್ನ ಮೋಸ್ಟ್ ಫೇವ್ರೇಟ್ ಸಿನಿಮಾ ಎದೆಗಾರಿಕೆ ಅದರಲ್ಲಿ ಕೊಟ್ಟಂಥ ಸಾಂಗು ಇವತ್ತಿಗೂ ನನಗೆ ಎಲ್ಲೇ ಹೋದ್ರು ಅದೊಂದೇ ಸಾಂಗ್ ಪ್ಲೇ ಮಾಡ್ತಾರೆ ನೀನೊಂದು ಮುಗಿಯದ ಭವನ ಅಂತ ಸೊ ಹಾಗೆ ನನ್ನ ಸಿನಿಮಾದಲ್ಲಿ ನನ್ನ ನನಗೆ ತುಂಬ ಇಷ್ಟ ಆಗಿರುವಂಥ ಸಿನಿಮಾಗಳು ನನ್ನ ಪ್ರೇಕ್ಷಕರಿಗೆ ಇಷ್ಟ ಆಗಿರುವಂಥ ಸಿನಿಮಾಗಳಲ್ಲಿ ಮುಖ್ಯ ಪಾತ್ರ ನಿರ್ವಹಿಸಿರೋರು ನಮ್ಮ ಸಾಧು ಕೋತ್ಲ ಸರ್ ಸೊ ಹಾಗೆ ಇವತ್ತು ನಾವು ಡಿಸೈಡ್ ಮಾಡಬೇಕಾದ್ರೆ ಸಿನಿಮಾ ಯಾರದಕ್ಕೆ ಮ್ಯೂಸಿಕ್ ಮಾಡೋದು ಚೆನ್ನಾಗಿದೆ ಅಂತಕ್ಷಣ ನನಗೆ ಬಂದಿದ್ದು ಒಂದೇ ಒಂದು ಹೆಸರು ತಲೆಗೆ ಒಂದು ಸಾಧು ಕೋತ್ಲ ಸರ್ ಸೊ ಹಾಗೆ ನಾವೆಲ್ಲ ಅವ್ರನ್ನ ಹೋಗಿ ಕೇಳ್ಕೊಂಡಿದ್ದಕ್ಕೆ ಇವತ್ತು ಬರಬೇಕಾಗಿತ್ತು ಬಟ್ ಅವರು ಫೈನಲ್ ಮಿಕ್ಸಲ್ಲಿ ಬ್ಯುಸಿ ಇದ್ದಾರೆ ಸೊ ಹಾಗಾಗಿ ಅವರು ಬರಲಿಕ್ಕೆ ಆಗಲಿಲ್ಲ ಸೊ ಹೀಗೆ ಸಾಧು ಕೋಕಿಲಾ ಸರ್ ಅವರಿಗೆ ನಾನು ತುಂಬ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ ಎರಡನೇದಾಗಿ ನಮ್ಮ ಡಿ ಡಿ ಒ ಪಿ ಅಂತ ಹೇಳ್ತಾರೆ ಬಹಳ ಜನ ಅದು ತಪ್ಪು ಒ ಸಿ ಡರೆಕ್ಟ್ ಆಫ್ ಸಿನಿಮಾಟೋಗ್ರಫಿ ಡೈರೆಕ್ಟ್ರ್ ಆಫ್ ಫೋಟೋಗ್ರಾಫಿ ಅಂತ ಹೇಳ್ತಾರೆ ಡೈರೆಕ್ಟ್ ಆಫ್ ಸಿನಿಮಾಟೋಗ್ರಫಿ ನಮ್ಮ ಉದಯಲೀಲ ಸರ್ ಅವರಿಗೆ ಥ್ಯಾಂಕ್ ಯು ವೆರಿ ಮಚ್ ಯಾಕೆಂದರೆ ಅವರ ಈ ಸಿನಿಮಾದಲ್ಲಿ ಆಫ್ಟರ್ ಮ್ಯೂಸಿಕ್ ಇಟ್ ಇಸ್ ಗೋಯಿಂಗ್ ಟು ಬಿ ದ ಸಿನಿಮಾಟೋಗ್ರಫಿ ಅದು ಅತ್ಯದ್ಭುತವಾಗಿ ಅವರು ಸೆರೆ ಹಿಡಿದಿದ್ದಾರೆ ಸೊ ಹಾಗೆ ನಮ್ಮ ಎಡಿಟರ್ ಅರ್ಜುನ್ ಅವರು ಪ್ರತಿಯೊಬ್ಬರು ನಮ್ಮ ತಂಡ ಕೆಲಸ ಮಾಡಿದ ಸಹ ನಟರು ಎಲ್ಲ ಇಲ್ಲೇ ಕೂತಿದ್ದಾರೆ ನನ್ನ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವರು ನನ್ನ ನಿರ್ದೇಶಕರು ನನ್ನ ಪರ್ಸನಲ್ ನಮ್ಮ ಕಾಂತನ ಆಗಿರ್ಬೋದು ಪ್ರತಿಯೊಬ್ಬರಿಗೂ ನಾನು ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ ಆಮೇಲೆ ಇನ್ನೊಂದು ಧನ್ಯವಾದ ಧನ್ಯವಾದಗಳಂಗೆ ಅಂತ ನನ್ನ ನಿರ್ಮಾಪಕರಿಗೆ ನಾಲ್ಕನೇ ತಾರೀಕು ನಾನು ಹುಟ್ಟಿದಬ್ಬ ಸೊ ಮೂರನೇ ತಾರೀಕು ಸಿನಿಮಾ ರಿಲೀಸ್ ಮಾಡ್ತಾ ಇದ್ದಾರೆ ಸೊ ಅದು ನನಗೆ ಕೊಟ್ಟಿರುವಂಥ ಒಂದು ಅತ್ಯದ್ಭುತ ಗಿಫ್ಟ್ ಅಂತ ಹೇಳ್ಬೋದು ಥ್ಯಾಂಕ್ ಯು ಸರ್ ನನಗೆ ನನ್ನ ಈ ಸರಿ ಹಬ್ಬಕ್ಕೆ ಒಂದು ಅತ್ಯದ್ಭುತವಾದ ಒಂದು ಸಿನಿಮಾವನ್ನು ಕೊಟ್ಟಿದ್ದೀರ ಅದನ್ನು ನಾನು ಜನಗಳಿಗೆ ಕೊಟ್ಟು ನನ್ನ ಕಡೆಯಿಂದ ಅವರಿಗೆ ಕೊಟ್ಟು ಅವ್ರ ಕಡೆಯಿಂದ ನನ್ನ ಹಬ್ಬಕ್ಕೆ ಆಶೀರ್ವಾದಗಳನ್ನು ಅವರು ಕೊಟ್ಟು ಸಿನಿಮಾವನ್ನು ಒಂದು ಬಂದು ನೋಡಿ ಎಂಜಾಯ್ ಸಕ್ಸಸ್ ಫೇಲಿಯರ್ ನಮ್ಮ ಕೈಲಿಲ್ಲ ಸಿನಿಮಾ ಎಲ್ಲ ಅವ್ರ ತಕ್ಕೆಗೆ ಹಾಕ್ತಾ ಇದೀವಿ ಅವರು ಬಂದು ಸಿನಿಮಾವನ್ನ ನೋಡಿ ಒಂದು ಛಾಪ್ ಓದ್ತಿದ್ರೆ ಸಿನಿಮಾ ಗ್ಯಾರಂಟಿ ಚೆನ್ನಾಗಿ ಯಾಕೆಂದರೆ ನನಗೆ ತುಂಬ ಅದರ ಮೇಲೆ ಒಂದು ಬಿಲೀಫ್ ಇದೆ ಈ ಸಿನಿಮಾ ಮೇಲೆ ಆ್ಯಂಡ್ ಡೆಫಿನೆಟ್ಲಿ ಲೇಡೀಸಿಗೆ ತುಂಬ ಇಷ್ಟ ಆಗುತ್ತೆ ಸಿನಿಮಾ ಅದಂತೂ ಗ್ಯಾರಂಟಿಡು ಲೇಡೀಸ್ ಬಂದು ದಯವಿಟ್ಟು ಸಿನಿಮಾವನ್ನ ನೋಡಿ ನೀವಂತೂ ಖಂಡಿತ ಇಷ್ಟಪಡ್ತೀರ ಆ ಸಿನಿಮಾನ ಸೊ ಹೀಗೆ ಸಿನಿಮಾ ಬಗ್ಗೆ ನಾನು ಹೇಳಿದ್ದು ನನ್ನ ಕಂಗೂರು ಸಿನಿಮಾ ಬಗ್ಗೆ ಮತ್ತೆ ಈ ಒಂದು ವೇದಿಕೆ ಮೇಲೆ ಇನ್ನೊಂದನ್ನು ಭಾಳ ಸ್ಪಷ್ಟತೆ ಮಾಡಬೇಕು ಅಂತ ನನಗೆ ಅನ್ನಿಸ್ತು ಅದನ್ನು ನಮ್ಮ ನಿರ್ದೇಶಕರ ಹತ್ರ ನಾನು ಮಾತಾಡಿದೆ ಇಲ್ಲ ಸರ್ ಹೇಳಿ ಅದನ್ನು ಅಂತ ಹೇಳಿದ್ರು ನನ್ನ ಕೆಲವು ಯೂಟ್ಯೂಬ್ ಮಿತ್ರರು ಇಲ್ಲಿ ಬಂದಿದ್ದಾರೆ ಭಾಳ ವರ್ಷಗಳ ಹಿಂದೆ ಒಂದು ಚಿಕ್ಕದಾಗ ಒಂದು ಕಾಂಟ್ರವರ್ಸಿ ಆಗಿತ್ತು ನಿಮಗೆಲ್ಲ ಗೊತ್ತಿದೆ ಯೂಟ್ಯೂಬ್ ಅವ್ರ ಜೊತೆ ನನ್ನ ಮುಂದುವರೆದ ಅಧ್ಯಾಯ ಚಿತ್ರ ರಿಲೀಸ್ ಆದಾಗ ಕೆಲವರು ಯೂಟ್ಯೂಬರ್ ಬಗ್ಗೆ ಭಾಳ ಕೆಟ್ಟದಾಗಿ ಮಾತಾಡಿದರು ಸೊ ಅವ್ರ ವಿರುದ್ಧ ನಾನು ಸ್ವಲ್ಪ ಹಾರ್ಷಾಗಿ ಮಾತಾಡಿದ್ದೆ ಅದು ಬರೀ ಕೆಲವರು ಯೂಟ್ಯೂಬರ್ಸ್ ಬಗ್ಗೆ ಮಾತಾಡಿದ್ದೆ ಅದನ್ನು ಕೆಲವ್ರು ಏನು ಮಾಡಿದ್ರು ನಾನು ಎಲ್ಲ ಯೂಟ್ಯೂಬರ್ಸ್ ಬಗ್ಗೆ ಮಾತಾಡಿದ್ದೀನಿ ಅಂದ್ಬಿಟ್ಟು ಅದನ್ನು ಭಾಳ ದೊಡ್ಡದಾಗಿ ಪ್ರೊಜೆಕ್ಟ್ ಮಾಡಿಬಿಟ್ಟು ಯೂಟ್ಯೂಬರ್ಸಲ್ಲಿ ಭಾಳಷ್ಟು ಜನಕ್ಕೆ ನನ್ನ ಮೇಲೆ ಒಂದು ಭಿನ್ನಾಭಿಪ್ರಾಯ ಭಿನ್ನಾಭಿಪ್ರಾಯತೆ ಕೊಟ್ಟು ಹುಟ್ಟಿತ್ತು ಅದನ್ನು ಈ ವೇದಿಕೆ ಮೇಲೆ ಕ್ಲಿಯರ್ ಮಾಡೋದಕ್ಕೆ ಹೆಲ್ಪ್ ನಾನು ತುಂಬ ಇಷ್ಟಪಡ್ತೀನಿ ಅವತ್ತು ನಾನು ಮಾತಾಡಿದ್ದು ಕೆಲವು ಯೂಟ್ಯೂಬರ್ಸ್ ಬಗ್ಗೆ ಎಲ್ಲ ಯೂಟ್ಯೂಬರ್ಸ್ ಬಗ್ಗೆ ನಾನು ಮಾತಾಡಲಿಲ್ಲ ಹಾಗೆ ಮಾತಾಡಿದರೆ ನಾನು ಕೆಲವು ಯೂಟ್ಯೂಬರ್ಸ್ ಮಿತ್ರರು ಇಲ್ಲಿ ಬರ್ತಾ ಇರಲಿಲ್ಲ ಸೊ ದಯವಿಟ್ಟು ಕೆಲವ್ರಿಗೆ ನಾನು ಅದನ್ನು ಹಾರ್ಷಾಗಿ ಮಾತಾಡಿದ್ದೀನಿ ಇವತ್ತಿಗೂ ನಾನು ಅದಕ್ಕೆ ಬದ್ಧ ಯಾಕೆಂದರೆ ಅವ್ರು ಮಾಡಿದ್ದು ತಪ್ಪು ಅದಕ್ಕೆ ನಾನು ಇವತ್ತಿಗೂ ಅದನ್ನು ಹೇಳ್ತೀನಿ ಅವ್ರು ತಪ್ಪು ಅಂತ ಬಟ್ ನಾನು ಅದು ಎಲ್ರಿಗೂ ಅಂತ ಹೇಳಲಿಲ್ಲ ದಯವಿಟ್ಟು ಅದನ್ನು ಇವತ್ತು ನಾನು ಕ್ಲಿಯರ್ ಮಾಡ್ತಾ ಇದ್ದೀನಿ ಸೊ ಎಲ್ರಿಗೂ ಅಂತ ಹೇಳಲಿಲ್ಲ ನಾನು ಕೆಲವರು ಅಂತ ಹೇಳಿದ್ದು ಸೊ ಆ ಕೆಲವ್ರಿಗೆ ಬಿಟ್ಟು ಇನ್ನು ಮಿಕ್ಕಿದವ್ರಿಗೆ ಕರೆಕ್ಟ್ ಆಗಿದ್ದರೆ ದಯವಿಟ್ಟು ನನಗೆ ಕ್ಷಮಿಸಿ ನಾನು ಏಕೆಂದರೆ ನಾವು ಇವತ್ತು ಎಲ್ಲರೂ ಕೈ ಹಿಡ್ಕೊಂಡು ನಾವು ಸಿನಿಮಾಗಳನ್ನ ಮುಂದಕ್ಕೆ ಮುಂದುವರ್ಗ ಮುಂದುವರಿಸಬೇಕಾಗುತ್ತೆ ಯಾಕೆಂದರೆ ಇವತ್ತು ಓ ಟಿ ಟಿ ಇರೋ ಒಂದು ಸಂದರ್ಭದಲ್ಲಿ ನಮ್ಮ ಚಿತ್ರಗಳಿಗೆ ಕರ್ನಾಟಕದಲ್ಲಿ ಅಲ್ಲ ನಮ್ಮ ಕರ್ನಾಟಕದಲ್ಲಿ ಥಿಯೇಟರ್ಗಳಿಗೆ ಯಾರೂ ಬರ್ತಾ ಇಲ್ಲ ಸೊ ಹಾಗೆ ನಮ್ಮ ಯೂಟ್ಯೂಬ್ ಮಿತ್ರರು ಎಲ್ಲರೂ ಅದನ್ನು ನಮ್ಮ ಜೊತೆ ಸೇರಿ ಅದನ್ನು ನಮಗೆಲ್ಲ ಹೆಲ್ಪ್ ಮಾಡ್ತಾ ಇದ್ದಾರೆ ಸೊ ಈ ವೇದಿಕೆ ಮೇಲೆ ಅದನ್ನು ಕ್ಲಿಯರ್ ಮಾಡಬೇಕು ಅಂತ ಇದ್ದೆ ಅದನ್ನು ಕ್ಲಿಯರ್ ಮಾಡಿದ್ದೀನಿ ಸೊ ದಯವಿಟ್ಟು ಎಲ್ರಿಗೂ ಅಂತ ನಾನು ಹೇಳಿಲ್ಲ ಕೆಲವರು ಅಂತ ಹೇಳಿದ್ರು ಸೊ ಹಾಗೆ ಅದನ್ನು ಕ್ಲಿಯರ್ ಮಾಡಿದ್ದೀನಿ ಅಂತಕ್ಕೊತೀನಿ ದಯವಿಟ್ಟು ಹರ್ಟ್ ಆಗಿದ್ರೆ ದಯವಿಟ್ಟು ಕ್ಷಮಿಸಿ ನಮ್ಮ ನಮ್ಮ ಇಬ್ಬರಿಗೆ ಕೊಟ್ಟಂತ ಒಳ್ಳೆ ಗಿಫ್ಟ್ ಅಂದರೆ ನಮ್ಮ ನಿರ್ಮಾಪಕ ಹುಟ್ಟರು ಅದು ಗಿಫ್ಟ್ ಕ್ಯಾಂಕರು ಸೊ ನಮ್ಮ ಇಬ್ಬರು ಹುಟ್ಟಿದ ಹಬ್ಬ ನಾವು ನಾಲ್ಕನೇ ತಾರೀಕು ಎಲ್ರಿಗೂ ನಮಸ್ಕಾರ ಎಲ್ಲ ಮಾತ್ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿತ್ತು ದಯವಿಟ್ಟು ಕ್ಷಮಿಸಿ ಎಲ್ಲ ಮಾಧ್ಯಮ ಮಿತ್ರರಿಗೆ ನಮ್ಮ ಟ್ರೈಲರ್ ಲಾಂಚ್ ಕಾರ್ಯಕ್ರಮಕ್ಕೆ ಬಂದಿದ್ವಿ ತುಂಬ ಹೃದಯದ ಧನ್ಯವಾದಗಳು ನಾನು ಹೆಚ್ಚಿಗೆ ಏನು ಮಾತಾಡೋದ ಯಾಕಂದರೆ ಸಿನಿಮಾ ಬಗ್ಗೆ ಎಲ್ಲ ಆದಿತ್ಯ ಸರ್ ರಜನಿ ಮೇಡಮ್ ಎಲ್ಲ ಮಾತಾಡಿದ್ದಾರೆ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ ಆದಿತ್ಯ ಸರ್ ಬರ್ತ್ಡೇಗೆ ರಿಲೀಸ್ ಆಗ್ತಾಯಿದೆ ತಾವು ದಯವಿಟ್ಟು ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ ತುಂಬ ಚೆನ್ನಾಗಿ ಬಂದಿದೆ ಏನಾದರೂ ಪ್ರಶ್ನೆ ಇದ್ದರೆ ಕೇಳಿ ನಾನು ಆನ್ಸರ್ ಮಾಡಿದೆ ಬಜೆಟ್ ಆಗಿದೆ ಸರ್ ಒಳ್ಳೆ ಬಜೆಟ್ ಆಗಿದೆ ಹೇಳಿದ್ರಲ್ಲ ಅವಾಗ ಕೇಳಿ ಕೇಳಿದ ಎರಡು ಲಕ್ಷ ಕೊಡ್ತೀವಿ ಅಂತ ಹೇಳಿ ಕೊಡ್ತಾ ಇದ್ದಾರೆ ಈಗಲೂ ಕತೆಗೆ ತಕ್ಕಂತೆ ಆಗಿದೆ ಸರ್ ಅದೇ ಕತೆಗೆ ತಕ್ಕಂತೆ ಆಗಿದೆ ಸರ್ ಬಜೆಟ್ ಹೇಳಕ್ ಆಗಲ್ಲ ಅವ್ರ ಐ ಟಿ ರೈಡ್ ಮಾಡಿದ ಕಷ್ಟ ಸರ್ ಒಂದು ನೂರ ಐವತ್ತು ಥಿಯೇಟ್ರಲ್ಲಿ ಬರ್ತಾ ಇದೆ ಒಳ್ಳೊಳ್ಳೆ ಥಿಯೇಟ್ರಲ್ಲಿ ಬರ್ತಾ ಇದೆ ಸರ್ ಇಲ್ಲ ಇಲ್ಲ ಕರ್ನಾಟಕದಲ್ಲೇ ಇಲ್ಲ ಬೆಂಗಳೂರು ಚಿಕ್ಕಮಂಗ್ಳೂರು ಹೊರನಾಡು ಶೃಂಗೇರಿ ಕೊಪ್ಪ ಈ ಕಡೆ ಆಗಿದೆ